ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಜಸ್ಟ್ ಫಾರ್ ಲೈಫ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಸಂಕ್ರಾಂತಿಯ ಹಬ್ಬವನ್ನು ಯಾಕೆ ಆಚರಿಸಬೇಕು, ಅದರ ಕತೆ ಏನು ಎಂದು ಈ ವಿಡಿಯೋದಲ್ಲಿ ತಿಳಿಯೋಣ. ಯಾರು ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ, ಕೊನೆಯಲ್ಲಿ ಒಂದೇ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ದಯವಿಟ್ಟು ಮರಿಬೇಡಿ. ಭಾರತದ ಹಬ್ಬಗಳ ಪೈಕಿ ಸಂಕ್ರಾಂತಿ ಹಬ್ಬಕ್ಕೆ ಒಂದು ವಿಶೇಷ ಸ್ಥಾನವಿದೆ. ಇದು ಕೇವಲ ಒಂದು ಹಬ್ಬವಲ್ಲ, ಅದು ಪ್ರಕೃತಿಯೊಂದಿಗೆ ಮಾನವನ ಆತ್ಮೀಯ ಸಂಬಂಧದ ಪ್ರತೀಕ. ಸೂರ್ಯನ ಆರಾಧನೆ, ಭೂಮಿಯ ಕೃತಜ್ಞತೆ, ರೈತನ ಶ್ರಮದ ಗೌರವ, ಕುಟುಂಬದ ಒಗ್ಗಟ್ಟು ಇವೆಲ್ಲವನ್ನು ಒಟ್ಟಿಗೆ ಹೊತ್ತಿರುವ ಹಬ್ಬವೇ ಸಂಕ್ರಾಂತಿ ಹಬ್ಬ. ಬಹಳ ಹಿಂದೆ ಒಂದು ಹಸಿರು ಭರಿತ ಹಳ್ಳಿ ಇತ್ತು. ಆ ಹಳ್ಳಿಯ ಹೆಸರು ಸುವರ್ಣಪುರ. ಆ ಹಳ್ಳಿಯ ಜನರೆಲ್ಲರೂ ಕೃಷಿಯನ್ನೇ ಆಧಾರವಾಗಿ ಜೀವನ ನಡೆಸುತ್ತಿದ್ದರು. ಮಳೆ ಬಿದ್ದರೆ ನಗು, ಬಾರದೆ ಹೋದರೆ ಕಣ್ಣೀರು. ಅವರ ಬದುಕು ಪ್ರಕೃತಿಯೊಂದಿಗೆ ಬೆಸೆದಿತ್ತು. ಸುವರ್ಣಪುರದ ಜನರಿಗೆ ಸೂರ್ಯನ ಮೇಲೆ ಅಪಾರ ನಂಬಿಕೆ. ಸೂರ್ಯನಿಲ್ಲದೆ ಬದುಕೇ ಇಲ್ಲ ಎಂಬ ಭಾವನೆ ಅವರ ಮನಸ್ಸಿನಲ್ಲಿ ಅಚ್ಚುಕಟ್ಟಾಗಿ ಬೇರೂರಿತು. ಪ್ರತಿದಿನ ಬೆಳಗ್ಗೆ ಸೂರ್ಯೋದಯದ ಸಮಯದಲ್ಲಿ ಅವರು ಕೈ ಮುಗಿದು ಪ್ರಾರ್ಥನೆ ಮಾಡುತ್ತಿದ್ದರು. ಆದರೆ ಒಂದು ವರ್ಷ ಭಯಾನಕ ಬರಗಾಲ ಬಂತು. ಮಳೆ ಸುರಿಯಲೇ ಇಲ್ಲ, ಬೆಳೆ ಒಣಗಿ ಹೋಯಿತು. ಜನರು ಆಹಾರವಿಲ್ಲದೆ ಸಂಕಷ್ಟಕ್ಕೆ ಸಿಲುಕಿದರು. ಹಳ್ಳಿಯಲ್ಲಿ ದುಃಖದ ಛಾಯೆ ಆವರಿಸಿತು. ಸೂರ್ಯನ ಆಶೀರ್ವಾದ. ಆ ಸಮಯದಲ್ಲಿ ಹಳ್ಳಿಯಲ್ಲಿದ್ದ ಋಷಿ ಜನರನ್ನು ಸೇರಿಸಿ ಹೇಳಿದನು, ಸೂರ್ಯನು ದಕ್ಷಿಣಾಯನದಿಂದ ಉತ್ತರಾಯಣಕ್ಕೆ ತಿರುಗುವ ದಿನ ಬಹಳ ಪವಿತ್ರ. ಆ ದಿನ ಸೂರ್ಯನಿಗೆ ಕೃತಜ್ಞತೆಯೊಂದಿಗೆ ಪೂಜೆ ಸಲ್ಲಿಸಿದರೆ ನಮ್ಮ ಕಷ್ಟಗಳು ದೂರವಾಗುತ್ತವೆ. ಅವರು ಹೇಳಿದ ದಿನವೇ MakarSankranti. ಆ ದಿನ ಸೂರ್ಯನು ಮಕರ ರಾಶಿಗೆ ಪ್ರವೇಶಿಸುತ್ತಾನೆ. ಜನರೆಲ್ಲರೂ ಋಷಿಯ ಮಾತನ್ನು ನಂಬಿ ಸಿದ್ಧತೆ ಆರಂಭಿಸಿದರು. ಹಳ್ಳಿಯ ಪ್ರತಿ ಮನೆಯಲ್ಲೂ ಹೊಸ ಅಕ್ಕಿಯಿಂದ ಅಡಿಗೆ ಶುರುವಾಯಿತು. ಎಳ್ಳು, ಬೆಲ್ಲ, ಕಡಲೆಕಾಯಿ ಇವುಗಳಿಂದ ತಿನಿಸುಗಳು ತಯಾರಾದವು. ಹೆಂಗಸರು ಮನೆಗಳನ್ನು ಸ್ವಚ್ಛ ಮಾಡಿ ಅಂಗಳದಲ್ಲಿ ರಂಗೋಲಿ ಹಾಕಿದರು. ಗಂಡಸರು ಹೊಲಗಳನ್ನು ಅಲಂಕರಿಸಿ ಗೋವುಗಳಿಗೆ ಸ್ನಾನ ಮಾಡಿಸಿದರು. ಗೋವಿನ ಮಹತ್ವ ಏನೆಂದರೆ, ಸಂಕ್ರಾಂತಿ ಹಬ್ಬದಲ್ಲಿ ಗೋವುಗಳಿಗೆ ವಿಶೇಷ ಸ್ಥಾನವಿದೆ. ಗೋವುಗಳು ರೈತರ ಜೀವಾಳ. ಅವು ಇಲ್ಲದೆ ಕೃಷಿ ಸಾಧ್ಯವೇ ಇಲ್ಲ. ಆದ್ದರಿಂದ ಆ ದಿನ ಗೋವುಗಳಿಗೆ ಪೂಜೆ ಸಲ್ಲಿಸಿ ಹೊಸ ಹಾಲು, ಹಸಿರು ಹುಲ್ಲು, ಅಲಂಕಾರ ಇವುಗಳಿಂದ ಗೌರವಿಸಲಾಯಿತು. ಗೋವುಗಳ ಕಂಠದಲ್ಲಿ ಗಂಟೆ ಧ್ವನಿಸುತ್ತಿತ್ತು. ಮಕ್ಕಳು ಗೋವಿಂದ ಗೋವಿಂದ ಎಂದು ಕುಣಿದು ಕುಪ್ಪಳಿಸುತ್ತಿದ್ದರು. ಆ ದಿನ ಸೂರ್ಯೋದಯದ ಜೊತೆಗೆ ಆಕಾಶದಲ್ಲಿ ಅಚ್ಚರಿಯ ಬದಲಾವಣೆ ಕಂಡುಬಂತು. ಮಂಕಾಗಿದ್ದ ಆಕಾಶ ತೆಳುವಾಗಿ ಪ್ರಕಾಶಮಾನವಾಗಿ ಬೆಳಗಿತು. ಜನರ ಮನಸ್ಸಿನಲ್ಲೂ ಹೊಸ ಆಶೆಯ ಬೆಳಕು ಮೂಡಿತು. ಅದಾದ ಕೆಲವೇ ದಿನಗಳಲ್ಲಿ ಮಳೆ ಸುರಿಯಿತು. ಹೊಲಗಳು ಹಸಿರಾದವು. ಬೆಳೆ ಸಮೃದ್ಧಿಯಾಗಿ ಬೆಳೆಯಿತು. ಜನರ ಬದುಕಿಗೆ ಪುನಃ ನಗು ಮರಳಿಸಿತು. ಅಂದಿನಿಂದ ಸುವರ್ಣಪುರದ ಜನರು ಪ್ರತಿ ವರ್ಷ ಸಂಕ್ರಾಂತಿ ಹಬ್ಬವನ್ನು ಅದ್ಧೂರಿಯಾಗಿ ಆಚರಿಸಲು ಪ್ರಾರಂಭಿಸಿದರು. ಸಂಕ್ರಾಂತಿಯ ಮತ್ತೊಂದು ಸುಂದರ ಸಂಪ್ರದಾಯವೆಂದರೆ ಗಾಳಿಪಟ ಹಾರಿಸುವುದು. ಗಾಳಿಪಟವು ಮಾನವನ ಕನಸಿನ ಸಂಕೇತ.
ಎತ್ತರಕ್ಕೆ ಹಾರುವ ಗಾಳಿಪಟದಂತೆ ನಮ್ಮ ಆಶೆಗಳು ಕೂಡ ಆಕಾಶಕ್ಕೇರಲಿ ಎಂಬ ಭಾವನೆ ಇದರಲ್ಲಿ ಅಡಗಿದೆ. ಮಕ್ಕಳು, ಯುವಕರು, ವೃದ್ಧರು ಎಲ್ಲರೂ ಗಾಳಿಪಟ ಹಿಡಿದು ಆಕಾಶದತ್ತ ನೋಡುತ್ತಿದ್ದರು. ನಮ್ಮ ದುಃಖಗಳು ಹಾರಿ ಹೋಗಲಿ ಎಂಬ ಮೌನ ಪ್ರಾರ್ಥನೆಯೊಂದಿಗೆ ಹಾರಿಸುತ್ತಿದ್ದರು. ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡು ಎಂಬ ಮಾತು ಸಂಕ್ರಾಂತಿ ಹೃದಯ. ಎಳ್ಳು ಕಹಿ, ಬೆಲ್ಲ ಸಿಹಿ. ಜೀವನದಲ್ಲೂ ಕಹಿ ಸಿಹಿ ಎರಡೂ ಇರುತ್ತವೆ. ಆದರೆ ನಾವು ಸಿಹಿಯಾಗಿ ಮಾತಾಡಬೇಕು, ಪ್ರೀತಿಯಿಂದ ಬದುಕಬೇಕು ಎಂಬ ಸಂದೇಶ ಇದಾಗಿದೆ. ಜನರು ಪರಸ್ಪರ ಎಳ್ಳು ಬೆಲ್ಲ ಹಂಚಿಕೊಂಡು ಹಳೆಯ ದ್ವೇಷಗಳನ್ನು ಮರೆತು ಹೊಸ ಸಂಬಂಧಗಳನ್ನು ಕಟ್ಟಿಕೊಳ್ಳುತ್ತಿದ್ದರು. ಪುರಾಣಗಳ ಪ್ರಕಾರ ಸಂಕ್ರಾಂತಿ ದಿನ ದೇವತೆಗಳು ಭೂಮಿಗೆ ಹತ್ತಿರ ಬರುತ್ತಾರೆ ಎನ್ನಲಾಗಿದೆ. ಈ ದಿನ ದಾನ, ಪುಣ್ಯ, ಸ್ನಾನ ಇವುಗಳಿಗೆ ಅಪಾರ ಮಹತ್ವವಿದೆ. ಗಂಗಾ ಸ್ನಾನ, ತೀರ್ಥಯಾತ್ರೆ, ದಾನ ಧರ್ಮ ಇವುಗಳು ಸಂಕ್ರಾಂತಿಯ ಅವಿಭಾಜ್ಯ ಭಾಗವಾಗಿದೆ. ಸಂಕ್ರಾಂತಿ ಹಬ್ಬವು ಕುಟುಂಬವನ್ನು ಒಂದಾಗಿ ಕಟ್ಟಿ ಹಿಡಿಯುತ್ತದೆ. ದೂರದ ಊರಿನಲ್ಲಿ ಇರುವವರು ಮನೆಗೆ ಬರುತ್ತಾರೆ. ಅಜ್ಜಿ, ಅಜ್ಜ, ತಂದೆ, ತಾಯಿ, ಮಕ್ಕಳು ಎಲ್ಲರೂ ಒಂದೇ ಮನೆಯ ಅಂಗಳದಲ್ಲಿ ನಗು ಹಂಚಿಕೊಳ್ಳುತ್ತಾರೆ. ಸಮಾಜದಲ್ಲಿ ಸಮಾನತೆ, ಸಹೋದರತ್ವ, ಸಹಾನುಭೂತಿ ಇವುಗಳನ್ನು ಬೆಳೆಸುವ ಹಬ್ಬವೇ ಸಂಕ್ರಾಂತಿ. ಇಂದಿನ ಯಾಂತ್ರಿಕ ಜೀವನದಲ್ಲಿ ನಾವು ಪ್ರಕೃತಿಯಿಂದ ದೂರವಾಗುತ್ತಿದ್ದೇವೆ. ಆದರೆ ಸಂಕ್ರಾಂತಿ ಹಬ್ಬ ನಮಗೆ ಮತ್ತೆ ನೆನಪಿಸುತ್ತದೆ, ನಾವು ಪ್ರಕೃತಿಯ ಮಕ್ಕಳೇ. ಭೂಮಿ, ಸೂರ್ಯ, ಮಳೆ ಇವಿಲ್ಲದೆ ನಮ್ಮ ಬದುಕೇ ಇಲ್ಲ. ರೈತನ ಶ್ರಮವನ್ನು ಗೌರವಿಸಬೇಕು, ಆಹಾರವನ್ನು ವ್ಯರ್ಥ ಮಾಡಬಾರದು, ಪರಸ್ಪರ ಪ್ರೀತಿಯಿಂದ ಬದುಕಬೇಕು. ಸಂಕ್ರಾಂತಿ ಕೇವಲ ಹಬ್ಬವಲ್ಲ, ಅದು ಒಂದು ಜೀವನ ಪಾಠ. ಕತ್ತಲೆಯಿಂದ ಬೆಳಕಿಗೆ, ದುಃಖದಿಂದ ಸಂತೋಷಕ್ಕೆ, ದಕ್ಷಿಣಾಯನದಿಂದ ಉತ್ತರಾಯಣಕ್ಕೆ ಇದು ಬದಲಾವಣೆಯ ಹಬ್ಬ. ಸೂರ್ಯನಂತೆ ಪ್ರಕಾಶಿಸೋಣ, ಬೆಳೆಯಂತೆ ಫಲವತ್ತಾಗೋಣ, ಎಳ್ಳು ಬೆಲ್ಲದಂತೆ ಸಿಹಿ ಕಹಿಯನ್ನು ಸಮವಾಗಿ ಸ್ವೀಕರಿಸೋಣ. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಸ್ನೇಹಿತರೆ, ಈ ಸಂಕ್ರಾಂತಿ ಹಬ್ಬದ ಚಿಕ್ಕ ಕತೆ ನಿಮಗೆ ಇಷ್ಟವಾದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ನಮ್ಮ ವಿಡಿಯೋವನ್ನ ಅನೇಕ ಜನರಿಗೆ ಶೇರ್ ಮಾಡಿ. ಈ ವಿಡಿಯೋ ಇಲ್ಲಿವರೆಗೂ ಕೇಳಿದಕ್ಕೆ, ನೋಡಿದಕ್ಕೆ ಧನ್ಯವಾದಗಳು ಸ್ನೇಹಿತರೆ. Thank you so much.